ಪ್ರೀತಿಯ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ. ಹಾಗಾದ್ರೆ ದೇವರ ಆತ್ಮನು ಈ ದಿನ ನಮ್ಮ ಜೀವನದಲ್ಲಿ ಆತನು ಬಿತ್ತುವಂತ ವಾಕ್ಯದ ಬೀಜ ಏನಾಗಿದೆ? ಒಂದು ಚಿಕ್ಕ ಕತೆ ಮುಖಾಂತರ ನಿಮಗೆ ಈ ವಾಕ್ಯವನ್ನು ಪರಿಚಯ ಮಾಡೋದಕ್ಕೆ ಇಷ್ಟಪಡ್ತೇನೆ. ಚೆನ್ನಾಗಿ ಕೇಳಿಸಿಕೊಳ್ಳಿ. ಒಂದು ಸಾರಿ ಮೂವರು ಸ್ನೇಹಿತರಿದ್ರು. ತುಂಬಾ ಆತ್ಮಿಕವಾಗಿ ಚಿಕ್ಕ ವಯಸ್ಸಿನಿಂದಲೂ ಕೂಡ ಜೊತೆ ಜೊತೆಯಾಗಿ ಬೆಳೆದು ಒಂದೇ ಶಾಲೆಯಲ್ಲಿ ಓದಿ ನಂತರ ದೊಡ್ಡವರಾಗಿರೋರು. ಈ ಮೂವರು ಸ್ನೇಹಿತರು ಒಂದು ಆಲೋಚನೆ ಮಾಡಿದ್ರು, ನಾವೆಲ್ಲ ಕೂಡ ಹೀಗೆ ಐಕ್ಯತೆಯಿಂದ ಇರೋಣ, ಯಾವುದೇ ಕಾರಣಕ್ಕೂ ನಾವು ದೂರ ಆಗೋದು ಬೇಡ ಅಂತೇಳಿ. ನಂತರದಲ್ಲಿ ಒಬ್ಬನು ಹೇಳಿದ್ರು, ನಾಲ್ಕನೇ ಇನ್ನೊಬ್ಬನಿದ್ದಾನೆ ತಾನೇ ನಮ್ಮ ಸ್ನೇಹಿತ, ಅವನ್ನ ಕೂಡ ಕರ್ಕೊಂಡು ಹೋಗೋಣ ನಮ್ಮ ಜೊತೆ ಇಟ್ಕೊಳ್ಳೋಣ ಅಂತಂದ್ರೆ ಅವ್ರೇನ್ ಮಾಡಿದ್ರು, ಮತ್ತೆ ಮೂವರು ಸೇರಿ ಹೋಗಿ ನಾಲ್ಕನೇವನ ಮನೆಗೆ ಹೋಗಿ ನಾಲ್ಕು ಜನ ಭೇಟಿಯಾದ ನಂತರ ಮಾತಾಡ್ತಾ ಇದ್ದಾರೆ, ನಾವು ನಾಲ್ಕು ಜನ ಹೀಗೆ ತುಂಬಾ ಚೆನ್ನಾಗಿರೋಣ, ನಾವು ಯಾವತ್ತೂ ಈ ಐಕ್ಯತೆಯನ್ನು ಒಡ್ಕೊಳ್ಳೋದು ಬೇಡ, ನಾವು ಒಬ್ರಿಗೊಬ್ರು ತುಂಬಾನೇ ಪ್ರೀತಿ ಮಾಡೋಣ, ಒಬ್ರಿಗೊಬ್ರು ತುಂಬಾನೇ ಸಹಾಯ ಮಾಡೋಣ ಅಂತೇಳಿ ಮಾತಾಡ್ಕೊಂಡ್ರು. ಈ ನಾಲ್ಕು ಜನರ ಗುಂಪು ತುಂಬಾ ಸುಂದರವಾಗಿತ್ತು. ಹಾಗೆ ನಡೀತಾ ಇತ್ತು ಜೀವನ, ನಡೀತಾ ಇತ್ತು, ನಡೀತಾ ಇತ್ತು. ತುಂಬಾ ಸುಂದರವಾದ ಜೀವನ. ಒಬ್ರಿಗೊಬ್ರು ಪ್ರೀತಿಸ್ತಾ ಇದ್ದಾರೆ, ಒಬ್ರಿಗೊಬ್ರು ಸಹಾಯ ಮಾಡ್ತಾ ಇದ್ದಾರೆ. ನೋಡೋ ಜನಗಳಿಗೆ ಇದ್ರೆ ನಾಲ್ಕು ಜನ ತರ ಇರಬೇಕು ಅನ್ನೋಂಥ ಮಾತು ಬರೋ ತರ ಬದುಕ್ತಾ ಇದ್ರು. ಒಂದು ದಿನ ಆ ನಾಲ್ಕು ಜನ ಒಂದು ದಿನ ಸಂಜೆ ಹಾಗೆ ವಿಹಾರಕ್ಕೆ ವಾಕಿಂಗ್ ಹೋದಂಗೆ ಹೋಗಿ ಒಂದು ಪಾರ್ಕಲ್ಲಿ ಕೂತ್ಕೊಂಡ್ರು. ಪಾರ್ಕಲ್ಲಿ ಕೂತಂತ ಈ ನಾಲ್ಕು ಜನರು ನಾಲ್ಕು ಜನ ಮಾತಾಡೋಕೆ ಶುರು ಮಾಡಿದ್ರು. ನಾವ್ ಎಷ್ಟು ಚೆನ್ನಾಗಿದ್ದೇವೆ ತಾನೇ, ಒಬ್ರಿಗೊಬ್ರು ಎಷ್ಟು ಯಥಾರ್ಥವಾಗಿದ್ದೇವೆ, ಒಬ್ರಿಗೊಬ್ರು ಎಷ್ಟು ಪ್ರೀತಿಸ್ತೇವೆ, ಎಷ್ಟು ಸಹಾಯ ಮಾಡ್ತೇವೆ, ತುಂಬಾ ಸಂತೋಷವಾಗಿತ್ತು. ನಂತರದಲ್ಲಿ ಏನಾಯ್ತಂದ್ರೆ, ನಾಲ್ಕು ಜನರಲ್ಲಿ ನನಗೆ ಒಬ್ಬನು ಹೇಳಿದ್ನು, ನನಗೆ ಯಾಕೋ ನಾವಿನ್ನೂ ವಿಷಯಗಳನ್ನ ಮುಚ್ಚಿಡ್ತಾ ಇದ್ದೇವೆ ಒಬ್ರಿಗೊಬ್ಬರು ಅಂತ ಅನಿಸ್ತು ಅಂದ. ಆ ಮಾತಿಗೆ ಇನ್ನೊಬ್ಬನು ಎರಡನೇವನು, ನನಗೂ ಕೂಡ ಅನಿಸ್ತದೆ, ನಾವು ಎಷ್ಟೇ ಯಥಾರ್ಥವಾಗಿದ್ರು ಕೂಡ ಕೆಲವು ವಿಷಯಗಳನ್ನ ಮುಚ್ಚಿಡ್ತಾ ಇದ್ದೇವೆ, ನಮ್ಗೆ ಇನ್ನೂ ನಮ್ಮ ಆತ್ಮೀಯ ಸಂಬಂಧ ಗಟ್ಟಿಗೊಳ್ಳಬೇಕು. ಓಕೆ, ಈಗ ನಮ್ಮ ಆತ್ಮೀಯ ಸಂಬಂಧ ಗಟ್ಟಿಗೊಳ್ಬೇಕು, ನಮ್ಮ ಸ್ನೇಹ ಗಟ್ಟಿಗೊಳ್ಬೇಕಂದ್ರೆ ಏನ್ ಮಾಡ್ಬೇಕು? ಅವಾಗ ನಾಲ್ಕು ಜನ ಯೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದ್ರು, ನಾವಿನ್ನೂ ಕೂಡ ಯಥಾರ್ಥವಾಗಿರ್ಲಾರ್ದೆ ಇರೋದಕ್ಕೆ ಕೆಲವು ಬಲಹೀನತೆಗಳಿದಾವಲ್ಲ, ಆ ಒಪ್ಕೊಂಡ್ಬಿಡೋಣ. ಅವಾಗ ಎಲ್ಲ ನಾಲ್ಕು ಜನ ಮನಸ್ಸಿನಲ್ಲಿ, ಅಂದ್ರೆ ಒಬ್ರಿಗೆ ಗೊತ್ತಿಲ್ಲದೆ ಒಬ್ರು ಮಾಡುವಂಥದ್ದು ಎಲ್ಲ ಸ್ವಲ್ಪ ನೆನಪಾಗ್ತಾ ಇದ್ವು ಎಲ್ಲರಿಗೆ, ಹೆಂಗಪ್ಪ ಹೇಳೋದು ಇವರಿಗೆ ಅಂತೇಳಿ. ಆದ್ರೂ ಅದು ಒಳ್ಳೇದು ಅನಿಸ್ತು. ನಾಲ್ಕು ಜನ ಸೇರಿ, ಹೌದು ಆಯ್ತು, ಇನ್ಮೇಲೆ ನಾವೇನು ಒಬ್ರಿಗೊಬ್ರಿಗೆ ಗೊತ್ತಿಲ್ಲ ಅಂತ ಏನೇನು ತಪ್ಪುಗಳನ್ನು ಮಾಡ್ತಾ ಇದಾವೋ ಅವೆಲ್ಲವುಗಳನ್ನ ಹೇಳಿ ಕ್ಷಮಾಪಣೆ ಕೇಳಿಬಿಡೋಣ ಅಂತಂದ್ರು.
ಆಗ ಎಲ್ಲರಿಗೂ ಹೃದಯದಲ್ಲಿ ಹಾರ್ಟ್ ಬೀಟ್ ಜಾಸ್ತಿ ಆಯ್ತು, ಡಬ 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 ಹೊಡ್ಕೋತಾ ಇದೆ. ಈಗ ಒಬ್ಬೊಬ್ಬನ ಮಾತಾಡ್ಬೇಕೀಗ, ಬಲಹೀನತೆಗಳು ಮಾತಾಡ್ಬೇಕು. ಒಬ್ಬನೇ ಅವನು ಹೇಳಿದ್ನ, ಮೊಟ್ಟ ಮೊದಲಿನ ಸ್ನೇಹಿತ ಹೇಳಿದ್ನು, ಏನು ಆಲೋಚನೆ ಮಾಡ್ಬೇಡ್ರಿ, ನನ್ನ ಬಲಹೀನತೆ ಇದು, ನಾನು ಎಲ್ಲ ವಿಷಯದಲ್ಲಿ ನಿಮ್ಮ ಮುಂದೆ ಯಥಾರ್ಥವಾಗಿದ್ದೇನೆ, ಪ್ರೀತಿಸ್ತಾ ಇದ್ದೇನೆ, ಸಹಾಯ ಮಾಡ್ತಾ ಇದ್ದಾನೆ, ನಮ್ಮ ಸ್ನೇಹ ಗಟ್ಟಿಗೊಳ್ಳೋ ಥರ ನಾನು ವರ್ತಿಸ್ತಾ ಇದ್ದೇನೆ. ಆದರೆ ಒಂದು ಬಲಹೀನತೆ ನನ್ನಲ್ಲಿದೆ, ಅದು ನೀವು ಯಾವುದೇ ಕಾರಣಕ್ಕೆ ಬೇಜಾರಾಗಬೇಡಿ, ನಮ್ಮ ಆತ್ಮೀಯ ಸಂಬಂಧ ಕೆಟ್ಟೋಗ್ಬಾರ್ದು ಅಂತೇಳಿ ನಾನು ಬಲಹೀನತೆನ ಒಪ್ಕೊಂಡು ಕ್ಷಮೆ ಕೇಳ್ತಾನೆ ಅಂತೇಳಿ. ಏನು ಬಲಹೀನತೆ ಅಂತಂದ್ರೆ, ಅವನು ಹೇಳಿದ್ನು ಮೊದಲನೇ ಅವನು, ನಾವು ಯಾವಾಗಾದರೂ ಕೂಡ ಈ ಥರ ಹೊರಗಡೆ ಬಂದು ಪಾರ್ಟಿ ಮಾಡೋಣ ಅಂದರೆ, ಅಥವಾ ಯಾವಾಗಾದರೂ ಬಂದು <clears throat> ಊಟ ಮಾಡೋಣ, ಟೀ ಕುಡಿಯೋಣ ಅಂತಂದರೆ, ನನಗೊಂದು ಅಭ್ಯಾಸ ಇತ್ತು. ಏನು ಅಂತಂದರೆ, ನಮ್ಮ ಅಪ್ಪನ ಜೇಬಿಗೆ ದುಡ್ಡು ತೊಗೊಂಬರೋದು. ನಮ್ಮ ಅಪ್ಪನ ಜೇಬಿಗೆ ದುಡ್ಡು ತೊಗೊಂಬರ್ತಿದ್ದು, ಇದು ನನ್ನ ವೀಕ್ನೆಸ್, ಬಲಹೀನತೆ. ಅವಾಗ ಇನ್ನೂ ಮೂವರು ಗಾಬರಿ ಆಗ್ಬಿಟ್ರು. ಅದಕ್ಕೆ ನೀನು ಯಾವಾಗಲೂ ಬಿಲ್ ನೀನು ಕೊಡ್ತಿದ್ದೇನಲ್ಲ, ನಾವು ಅನ್ಕೊಂಡಿವಿ ನೀನು ದುಡ್ದಿದ್ದು ಕೊಡ್ತೀಯೇನೋ ಅಂತೇಳಿ. ಬಟ್ ನಿಮ್ಮ ಅಪ್ಪಂದು ದುಡ್ಡನ್ನು ತೊಗೊಂಬರ್ತೀಯ ಅಂದ್ರೆ ನಿಮ್ಮ ಅಪ್ಪನ ಪಾಕೆಟಲ್ಲಿ ಕಳ್ತನ ಮಾಡ್ಕೊಂಬರ್ತಾ ಇದೀಯ ಅಂದ್ರೆ, ಕಳ್ತನ ಮಾಡೋದು ನಿನ್ನ ವೀಕ್ನೆಸ್. ಸ್ನೇಹ ಚೆನ್ನಾಗಿದೆ, ಆದರೆ ಕಳ್ತನ ಮಾಡೋದು ಅವನ ವೀಕ್ನೆಸ್ ಆಗಿದೆ. ನಂತರ ಅವನು ಹೇಳ್ಬಿಟ್ಟು ಸಮಾಧಾನ ಮಾಡ್ಕೊಂಬಿಟ್ಟ. ಅವರು ಉಳಿದವರು, ಆಯ್ತು ಬಿಡು, ಇನ್ಮೇಲೆ ಆ ಥರ ಮಾಡಬಾರ್ದು ನೋಡು ಅಂದ್ರೆ, ಆಯ್ತು ಇನ್ಮೇಲೆ ಮಾಡಲ್ಲ ಅಂದ. ಎರಡನೇ ಅವನು ಹೇಳಿದ್ನು, ನಿಂದೇನೋ ವೀಕ್ನೆಸ್ ಅಂತಂದ್ರೆ, ಅವನು ಫುಲ್ಲು ಹಾರ್ಟ್ ಬೀಟ್ ಜಾಸ್ತಿ ಆಯ್ತು, ಅವನಿಗೂ ಹೊಡ್ಕೋತಿತ್ತು ಡಗ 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 ಅಂತೇಳಿ. ಬಾಯಿ ತೆಗೆದು ಹೇಳೇ ಬಿಟ್ನು. ಏನು ಅಂತಂದ್ರೆ, ಯಾರು ಏನು ಅನ್ಕೋಬೇಡ್ರಿ ನನ್ನ ವಿಷಯದಲ್ಲಿ, ನನ್ನ ವೀಕ್ನೆಸ್ ಏನು ಅಂತಂದ್ರೆ, ನಿಮ್ಗೆ ಯಾರಿಗೂ ಗೊತ್ತಿಲ್ದಂಗೆ ನಾವು ಯಾವಾಗ ಯಾವಾಗ ಈ ಪಾರ್ಟಿ ಮಾಡೋಣ, ಯಾವಾಗ ಯಾವಾಗ ಫ್ರೆಂಡ್ಶಿಪ್ನ ಗಟ್ಟಿಗೊಳಿಸೋದಕ್ಕೆ ಟೀ ಕುಡಿಯೋಕೆ ಹೋಗೋಣ ಅಂತ ಆಲೋಚನೆ ಮಾಡ್ತಾ ಇದ್ವೋ, ಆವಾಗಿನ ದಿನಗಳು, ಹಿಂದಿನ ದಿನಗಳೆಲ್ಲ ಕೂಡ ನಾನು ಇಸ್ಪೆಟ್ ಆಡಕ್ಕೆ ಹೋಗ್ತಾ ಇದ್ದೆ, ಗ್ಯಾಂಬ್ಲಿಂಗ್ ಮಾಡ್ತಾ ಇದ್ದೆ, ನಾನು ಜೂಜಾಟ ಆಡಿ ರೊಕ್ಕ ತರ್ತಿದ್ದೆ ನಾನು ಅಂತ ಹೇಳಿದೆ ಎರಡನೇವನು. ಇನ್ನು ಉಳಿದ ಮೂವರು ಗಾಬರಿ ಆದ್ರು. ಅಮ್ಮ, ನಮ್ಮ ಫ್ರೆಂಡ್ಶಿಪ್ ಗಟ್ಟಿಗೊಳಿಸೋದಕ್ಕಾಗಿ ನಾವೇನಾದರೂ ಏನಂತಾರೆ ತಿನ್ನೋದಕ್ಕೆ ಕುಡಿಯೋದಕ್ಕೆ ಏನಾದ್ರು ಬೇಕಂತ ಆಲೋಚನೆ ಮಾಡುವಾಗ ನೀನು ಜೂಜಾಡ್ತಾ ಇದ್ದ, ಇಷ್ಟು ದಿನ ನಮಗೆ ಗೊತ್ತೇ ಇಲ್ಲಲ್ಲೋ. ಹೌದು, ನಾನು ಇಸ್ಪೇಟ್ ಆಡಿ ತಗೊಂಬರ್ತಾ ಇದ್ದೆ, ಕ್ಷಮಿಸ್ಬಿಡ್ರಿ ನಾನು. ಇನ್ನು ಮೂರನೇವನು ಹೇಳಿದ್ನು, ನಂದೊಂದು ಸಮಸ್ಯೆ ಇದೆ, ನಂದೊಂದು ಬಲಹೀನತೆ ಇದೆ, ಕ್ಷಮಿಸ್ಬಿಡ್ರಿ. ಏನು ಬಲಹೀನತೆ ನಿಂದು ಅಂದ್ರೆ, ಅವನು ಹೇಳಿದ್ನು, ನಿಮ್ಮಿಬ್ಬರಿಗೂ ಗೊತ್ತಿಲ್ಲದ ಹಾಗೆ, ಈವನ್ ನನ್ನ ಹೆಂಡತಿಗೂ ಗೊತ್ತಿಲ್ಲದ ಹಾಗೆ ನಾನು ಇನ್ನೊಂದು ಪರಸ್ತ್ರೀಯರ ಜೊತೆ ಸಂಬಂಧ ಇಟ್ಕೊಂಡಿದ್ದೇನೆ. ಇನ್ನು ಇಬ್ಬರು ಸುಮ್ಮನೆ ಎಗರು ಬಿದ್ದರು ಅವನ ವೀಕ್ನೆಸ್ ಕೇಳಿ. ಯಾಕಂದ್ರೆ ಮೂವರು ಬಲಹೀನತೆಯಲ್ಲಿರೋರು ಐಕ್ಯತೆಯನ್ನು ತೋರಿಸ್ತಾ ಇದಾರೆ ಫುಲ್ಲು ಸ್ಟ್ರಾಂಗ್ ಆಗಿ. ಇವರು ಮೂವರು ಹೇಳಿದ ತಕ್ಷಣ ಬಹಳ ಶಾಕ್ ಆಯ್ತು ಎಲ್ಲರಿಗೆ. ಇನ್ನು ನಾಲ್ಕನೇ ಅವನು, ಇವ್ರು ಹೋಗಿ ಮನೆಗೆ ಹೋಗಿ ಕರ್ಕೊಂಬಂದಿದ್ರಲ್ಲ, ನಾಲ್ಕನೇ ಅವನ್ನ ಕೇಳಿದ್ರು, ನಿಂದೇನೋ ವೀಕ್ನೆಸ್ಸು ಅಂತೇಳಿ.
ಪಾಪ ಇವ್ರು ಮೂವರು ಹೇಳುವಾಗ ಅವನು ಕೇಳಿಸ್ಕೊಂತ ಇದ್ದಾನೆ, ಕೇಳಿಸ್ಕೊಳ್ತಾ ಇದ್ದಾನೆ. ಮೊದಲನೇವನೇನೋ ದುಡ್ಡು ಕಳ್ತನ ಮಾಡೋ ಕಳ್ತನದ ವೀಕ್ನೆಸ್ಸು, ಕಳ್ತನ ಮಾಡೋ ವೀಕ್ನೆಸ್ಸು. ಎರಡನೇವನಿಗೇನೋ ಜೂಜಾಡೋ ವೀಕ್ನೆಸ್ಸು, ಮೂರನೇವನಿಗೇನೋ ಪರಸ್ತ್ರೀಯನ್ನ ನೋಡೋ ವೀಕ್ನೆಸ್, ಇವ್ ನಾಲ್ಕನೇವ್ ನಿಂದೇನೋ ವೀಕ್ನೆಸ್ಸು ಅಂತ ಕೇಳಿದ್ರೆ, ನನ್ನ ನೀವು ಕರ್ಕೊಂಬರ್ಬಾರ್ದಾಗಿತ್ತು ಇಲ್ಲಿಗೆ ಅನ್ನು. ಯಾಕಪ್ಪ, ನಿಜವಾಗ್ಲು ನೀವು ಮೂವರು ಯಾವ್ದಾವ್ದೋ ಬಲಹೀನತೆಯಲ್ಲಿದ್ದೀರಿ, ನನ್ನ ಕರ್ಕೊಂಬಂದು ನೀವು ತಪ್ಪು ಮಾಡಿದ್ರಿ ನೀವೊಂದು. ಏನ್ ನಿಂದೇನು ಬಲಹೀನತೆ ಅಂದ್ರೆ, ನಂದು ಬಲಹೀನತೆ ಏನು ಅಂದ್ರೆ, ಹಿಂಗ ನಾಲ್ಕು ಜನದ ಮಧ್ಯದಲ್ಲಿ ಏನನ್ನ ಯಾರನ್ನ ಮಾತಾಡೋದು ಕೇಳಿಸ್ಕೊಂಡಿನಂದ್ರೆ ಅದು ನಾಲ್ಕು ಜನಕ್ಕೆ ಹೋಗಿ ಹೇಳೋ ತನಕ ನನಗೆ ಸಮಾಧಾನ ಆಗಂಗಿಲ್ಲ ಅನ್ನಂತವನು. ಇವನು ಚಾಡಿ ಹೇಳೋದು ಇವನು ವೀಕ್ನೆಸ್. ಅವಾಗ ಅವರು ಮೂವರು ಸುಮ್ಮನೆ ಶಾಕ್ ಆದಂಗ ಆಗಿ, ರೇ ಆ ಕೆಲಸ ಯಾಕೆ ಮಾಡಕ್ ಹೋಗ್ತೀವಿ ನೀನು? ಏನಪ್ಪ ನನಗಂತ ಗೊತ್ತಿಲ್ಲ, ನಾನು ಎಷ್ಟು ಹೇಳ್ಬಾರ್ದು ಅನ್ಕಂತ ಚಾಡಿ ಸುಮ್ಮನೆ ಎಷ್ಟಿರ್ತೀನಿ, ಆದ್ರೆ ನಾಲ್ಕು ಜನದ ಮಧ್ಯದಲ್ಲಿ ಯಾರಾದ್ರೂ ಏನನ್ನ ಹೇಳಿದ್ರೆ ಸಾಕು, ಅದು ಹೋಗಿ ಹೇಳ್ಬೇಕು ಅನಿಸ್ತದೆ ನನಗೆ. ಇವಾಗ ಮೂವರು ಹೇಳಿದ್ದೈತೆ ತಾನೆ, ಅವ್ರು ಮೂವರು ಕ್ಷಮಾಪಣೆ ಕೇಳಿ ಒಬ್ರಿಗೊಬ್ರು ಬಿಟ್ಬಿಟ್ಟು ಬಲಹೀನರಾಗಬಾರ್ದು ಅಂತೇಳಿ ಫ್ರೆಂಡ್ಶಿಪ್ ಗಟ್ಟಿಗೊಳಿಸ್ಕೊಳಕ್ ಪ್ಲಾನ್ ಮಾಡ್ತಾ ಇದ್ರು. ಬಟ್ ಅದ್ರಾಗ ಒಬ್ಬ ಚಾಡಿಕೋರ್ ಇದಾರಂತ ಗೊತ್ತಿಲ್ಲ ಅವ್ರಿಗೆ. ಅವಾಗ ಫಸ್ಟ್ ಏನೊಂದು ಹಂಗಾದ್ರೆ ನಾನು ಕಳ್ತನ ಮಾಡಿದ್ ಹೇಳ್ಬಿಡ್ತೇನೆ ನಮ್ಮಪ್ಪಗೆ ಹೋಗಿ ಅಂದ್ರೆ, ಹೇಳ್ಬಾರ್ದು ಅನ್ಕೊಂಡಿನಿ, ಮತ್ತೆ ಹೇಳಿದ್ರೆ ಹೇಳ್ದೆ ಗೊತ್ತಾಗಂಗಿಲ್ಲ ನನಗೆ, ಅದು ಹೇಳಿ ಅಭ್ಯಾಸ ಆಗ್ಬಿಡುತ್ತೆ ಚಾಡಿಕೋ ಹೇಳೋದು. ಎರಡನೇನು ಹೇಳ್ದ, ನಾನು ಜೂಜಾಡೋದು ಹೋಗಿ ಹೇಳ್ಬಿಡ್ತೇನೆ ನಮ್ಮ ಮನೇಲಿ, ನೀನು ಹೇಳಲ್ಲಪ್ಪ, ನಾನು ಹೇಳಲ್ಲ, ಬಟ್ ಆದ್ರೆ ಹೇಳಿದ್ರೆ ಹೇಳ್ದೆ ನನಗೆ ಗೊತ್ತಿಲ್ಲ. ಮೂರನೇವನು, ನನ್ನ ಕುಟುಂಬನ ಹಾಳು ಮಾಡೋ ಥರ ಇದ್ದಂಗೆ ಇದೆಯೋ ನೀನು, ಹೇಳಿದ್ರೆ ನನ್ನ ಫ್ಯಾಮಿಲಿ ಹೋಗ್ತದಂತೇಳಿ. ಈ ನಾಲ್ಕನೇ ವೀಕ್ನೆಸ್ ಏನಂದ್ರೆ, ಹೇಳಿ ತಗೊಂಡೋಗಿ ಇನ್ನೊಬ್ಬರ ಕಡೆ ಹೇಳೋದು. ಅದಕ್ಕೆ ವಾಕ್ಯ ಏನು ಹೇಳುತ್ತೆ ಅಂದ್ರೆ, ಓದೋಣ. ಜ್ಞಾನೋಕ್ತಿಗಳು 20ನೇ ಅಧ್ಯಾಯ 19ನೇ ವಚನ. ಜ್ಞಾನೋಕ್ತಿಗಳು 20ನೇ ಅಧ್ಯಾಯ 19ನೇ ವಚನ. ಚಾಡಿಕೋರನು ಗುಟ್ಟು ರಟ್ಟು ಮಾಡುವನು. ನಿಮ್ಮ ಸಹವಾಸದಲ್ಲಿ ಒಬ್ಬನು ಚಾಡಿಕೋರನಿದಾನಂದ್ರೆ ನೀನು ಮಾಡೋದೆಲ್ಲ ನೀಟಾಗಿ ಸಮಾಜಕ್ಕೆ ಬಿತ್ತುತ್ತಾನೆ ಅವನು. ಅದಕ್ಕೆ ನೀವು ಸಹವಾಸ ಮಾಡುವಾಗ, ಸಹವಾಸನ ಆತ್ಮೀಯತನ ಗಟ್ಟಿಗೊಳಿಸ್ಕೊಳ್ಳುವಾಗ, ಸ್ನೇಹನ ಗಟ್ಟಿಗೊಳಿಸುವಾಗ ಪಾಪದ ಸ್ವಭಾವಗಳಿಂದ ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ದೇವರಾತ್ಮನು ಕೊಡುವಂಥ ಐಕ್ಯತೆಯಲ್ಲಿ, ದೇವರಾತ್ಮನು ಕೊಡುವಂಥ ಸಹವಾಸದಲ್ಲಿ, ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ ಮಾತ್ರವೇ ನಿಮ್ಮ ಆತ್ಮೀಯ ಜೀವನವನ್ನು ಗಟ್ಟಿಗೊಳಿಸ್ಕೊಳ್ತಾರೆ ಹೊರತು ಪಾಪಿಗಳು ಪಾಪಿಗಳು ಸೇರ್ಕೊಂಡು ನನ್ನ ಆತ್ಮೀಯ ಜೀವನ ಗಟ್ಟಿಗೊಳಿಸ್ತಾನಂತಂದ್ರೆ ಅದು ಆಗೋದಿಲ್ಲ. ಅದು 4 ದಿನ ಕುಡಿಯೋ ತನಕ ಚೆನ್ನಾಗಿರುತ್ತೇನೋ, 4 ದಿನ ತಿನ್ನೋ ತನಕ ಚೆನ್ನಾಗಿರುತ್ತೇನೋ, ನಿಮ್ಮಲ್ಲಿ ಪಾಪವೂ ಇರೋದಕ್ಕಾಗಿ ಒಬ್ಬನು ಯಾವನೋ ಚಾಡಿಕೋರನು ನಿಮ್ಮಲ್ಲಿ ಉತ್ಪತ್ತಿ ಆಗ್ತಾನೆ. ಅವನು ಖಂಡಿತ ನೀವು ಮಾಡೋ ಪಾಪಗಳನ್ನು ಇಡೀ ಪ್ರಪಂಚಕ್ಕೆ ಬಿತ್ತುತ್ತಾನೆ ಅವನು. ಅದಕ್ಕೆ ನಿಮ್ಮ ಸ್ನೇಹ ಅನ್ನುವಂಥದ್ದು ಪಾಪಿಗಳ ಮಧ್ಯದಲ್ಲಲ್ಲ, ಪರಿಶುದ್ಧರ ಮಧ್ಯದಲ್ಲಿ ಇರಬೇಕು.
ಈ ವಾಕ್ಯವನ್ನು ಕೇಳುವ ಪ್ರೀತಿಯ ಸಭೆ, ಯೌವನ ಸಹೋದರ ಸಹೋದರಿ, ಎಲ್ಲಿದೆ ನಿನ್ನ ಸಹವಾಸ? ಚಾಡಿಕೋರನ್ ಗುಟ್ಟನ್ನು ರಟ್ ಮಾಡ್ತಾನೆ. ಒಂದು ದಿನ ನಿನ್ನ ಮಾನ ಮರ್ಯಾದನೆ ಬೀದಿ ಪಾಲು ಮಾಡ್ತಾನೆ. ನಾನು ಯಾರಿಗೂ ಗೊತ್ತಿಲ್ಲ ತಪ್ಪು ಮಾಡ್ತಾ ಇದ್ದೀನಿ, ನಾವು 4 ಜನಕ್ಕೆ ಗೊತ್ತು, ಮೂವರಿಗೆ ಗೊತ್ತು. ಒಂದು ದಿನ ಬಜಾರಕ್ಕೆ ಬಂದು ನಿಲ್ತೀಯ ನೀನು. ಕುಟುಂಬ ಆಶೀರ್ವಾದನ ಕಳ್ಕೊಳ್ಳೋ ದಿನಗಳು ಬರ್ತವೆ. ಈ ವಾಕ್ಯವನ್ನು ಕೇಳಿ ಇವತ್ತೇ ಹೆಚ್ಚೆತ್ತು ಪಾಪಿಗಳ ಮಧ್ಯದಲ್ಲೆಲ್ಲ ಐಕ್ಯತೆಯನ್ನು ಕಾಪಾಡಿಕೊಳ್ಬೇಕಾಗಿರೋದು. ಪಾಪಿಗಳ ಮಧ್ಯದಲ್ಲೆಲ್ಲ ನೀನು ಸಹವಾಸವನ್ನು ಕಾಪಾಡಿಕೊಳ್ಬೇಕಾಗಿರೋದು. ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡೋರ ಜೊತೆ, ವಾಕ್ಯ ಓದೋರ ಜೊತೆ, ಶ್ರಮೆ ಆದರೂ ಬಾಧೆ ಆದರೂ ದೇವರ ಸೇವೆ ಮಾಡೋರ ಜೊತೆ ಆತ್ಮನಿಂದ ಐಕ್ಯತೆಯನ್ನು ಕಾಪಾಡಿಕೊಳ್ಬೇಕಾಗಿರೋದು. ನಾನು ನೆನೆಸ್ತಾನೆ, ದೇವರಾತ್ಮ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾನೆ. ಒಂದು ಸರಿ ಪರೀಕ್ಷೆ ಮಾಡಿಕೊಂಡು ನಿಮ್ಮ ಆ ಪಾಪದ ಜೀವನ ಇಡೀ ಪ್ರಪಂಚಕ್ಕೆ ಗೊತ್ತಾಗೋದಕ್ಕಿಂತ ಮುಂಚೆ, ನಿಮ್ಮ ದರಿದ್ರ ಬದುಕುಗಳು ಇಡೀ ಪ್ರಪಂಚಕ್ಕೆ, ಸಮಾಜಕ್ಕೆ ಗೊತ್ತಾಗೋದಕ್ಕಿಂತ ಮುಂಚೆ ನೀವು ಯಾರ ಜೊತೆ ಸಹವಾಸ ಮಾಡಿದಿರೋ ಒಂದು ಸರಿ ಯೋಚನೆ ಮಾಡಿ ಅದನ್ನು ಬಿಟ್ಟು ಬಿಟ್ಟರೆ ತುಂಬ ಒಳ್ಳೆಯದು. ಆತ್ಮೀಕವಾಗಿರಲಿ ನಮ್ಮ ಸಹವಾಸ, ದೇವರಾತ್ಮನ ಜೊತೆಯಲ್ಲಿರಲಿ ನಮ್ಮ ಸಹವಾಸ, ಪ್ರಾರ್ಥನೆ ಮಾಡೋರ ಜೊತೆ ಇರಲಿ ನಮ್ಮ ಸಹವಾಸ. ಖಂಡಿತ ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.